ಅಮ್ಮ, ನಿಮಗೆ ನಿಮ್ಮ ಹೆಸರಿಗೆ ಮಾಡಿಸಿರೋದಾ? ನಿಮ್ಮ ಹೆಸರಿಗೆ ಅಪ್ಪ ಹತ್ರ ನಾನು ಬರ್ಸ್ಬಿಡ್ತೀನಿ. ಇವಾಗ ನಿಮ್ಮ ಮಾವ ಏನು ಹೇಳಿದ್ರು?
ನಮ್ಮ ಮಾವ ಏನು ಹೇಳಲಿಲ್ಲ.
ಹಾಂ.
ನಿಮ್ಮ ಮಾವನ ಹೆಸರು ಮೇಲೆ ಇರಬೇಕು.
ಯಜಮಾನ್ ಮಾವ ಹೆಂಗಿದ್ದಾನೆ? ಗಟ್ಟಿಯಾಗಿದ್ದಾನೆ?
ಇದಾರೆ ಇದಾರೆ, ಆರಾಮಾಗಿದ್ದಾರೆ.
దేవుడు మంచి చేయండి, మీకు ఖాతా అంతా అవుతుంది. హాయ్ కలేదక్క, బాబన్లే.
తెలియదనా?
ఇదో ఇంటికి ఇదో ఇంటికి చేపించు వస్తున్నా.
మంచిది,
వస్తున్నా.
మంచిది.
ಈ ಹಕ್ಕುಪತ್ರಗಳು ತಗೊಂಡಾದ್ಮೇಲೆ ನಾವು ಹಕ್ಕುಪತ್ರಗಳು ಅವ್ರು ಇವ್ರನ್ನ ಕರೆಸ್ತಾ ಇದ್ವಿ, ಸ್ಲಮ್ ಬೋರ್ಡ್ ಅವ್ರನ್ನ ಕರೆಸಿದ್ದಾದ ಕೂಡಲೇ ಅದನ್ನೊಂದು ಜಾಯಿನ್ ಮಾಡಿಬಿಟ್ಟು ನಾವು ಇದು ಮಾಡಿಬಿಟ್ಟು. ಅಕ್ಕ, ನಿಮ್ದು ಹಕ್ಕುಪತ್ರ ಬರುತ್ತೆ, ನಿಮ್ಮದು ಸ್ಲಮ್ ಬೋರ್ಡಿಂದ ಮನೆ ಕಟ್ಸ್ಕೊಟ್ಟಿರೋದು ಅಧಿಕೃತವಾಗಿ ಬರುತ್ತೆ ನಿಮಗೆ, ಏಕಾತನೇ ಬರುತ್ತೆ.
ರಾಜ್ಯ ಸರ್ಕಾರ ಒಂದು ಏನು ಖಾತೆ ಸಮಸ್ಯೆ ಇತ್ತು, ಅದು ಪರಿಹಾರವಾಗಿ ಇವತ್ತು ಒಂದು ಬಿ ಖಾತೆಯನ್ನು ಮಾಡಿಕೊಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವು ನಗರಸಭೆ ವತಿಯಿಂದ ಒಂದು ಅಧಿಕೃತವಾಗಿ ಎಲ್ಲ ವಾರ್ಡ್ಗಳಲ್ಲೂ ಒಂದು ಬಿ ಖಾತೆ ಮಾಡ್ತಕ್ಕಂಥ ಒಂದು ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ನಗರಸಭಾ ಸದಸ್ಯರು, ಸಿಬ್ಬಂದಿಗಳು ಎಲ್ಲ ವಾರ್ಡ್ ವಾರ್ ಹೋಗಿ ಸಾರ್ವಜನಿಕರ ಅರ್ಜಿ ಕೊಟ್ಟು ಒಂದೊಂದು ಕೌಂಟ್ರು ನಿರ್ಮಾಣ ಮಾಡಿ, ಏನು ನಗರಸಭೆ ಚುನಾವಣೆಯಲ್ಲಿ ಏನು ಬೂತ್ ಇತ್ತು ಅದೇ ಬೂತ್ನಲ್ಲೇ ನಾವು ಕೌಂಟರ್ ಮಾಡಿದ್ದೀವಿ. ಇವತ್ತು ಸಾರ್ವಜನಿಕರು ಬಂದು ಅರ್ಜಿಗಳು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಕೆಲವು ಅಧಿಕೃತ ಇರೋರು ಬಂದು ಅರ್ಜಿಗಳು ಕೊಡ್ತಾ ಇದ್ದಾರೆ, ಅವ್ರೇನು ಅವಶ್ಯಕತೆ ಇರಲ್ಲ. ಬರೀ ಯಾರು ಅನಧಿಕೃತ ಇರ್ತೈತಲ್ಲ ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸಬೇಕು. ಇದು ಸಮಸ್ಯೆ ಏನಾಗುತ್ತಂದರೆ, ಅಧಿಕೃತ ಇರೋರು ಅರ್ಜಿ ಕೊಟ್ಬಿಟ್ಟು ಆಮೇಲೆ ಅನಧಿಕೃತ ಆಗೋಂಥ ಅವಕಾಶ ಇದೆ. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ನಮ್ಮ ಸದಸ್ಯರಲ್ಲಿ ಸಂಪರ್ಕ ಮಾಡಿ ಕರೆಕ್ಟಾಗಿ ಮಾಹಿತಿ ತೆಗೆದುಕೊಂಡು ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಇದೊಂದು ವಿಶೇಷವಾಗಿ ಸಾರ್ವಜನಿಕರಲ್ಲಿ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಏನಿದೆ, ನಮ್ಮ ನಗರದಲ್ಲಿ ಒಂದು 12,000 ರಿಂದ 13,000 ನಿವೇಶನಗಳು ಅನಧಿಕೃತವಾಗಿ ಬರುತ್ತೆ ಅಂತೇಳಿ ನಮಗೆ ಒಂದು ಅಂದಾಜು ಮಾಹಿತಿ ಇದೆ.
ಯಾವ ಥರ ಒಂದು ಸೈಟ್ಗಳು ಅನಧಿಕೃತ ಅದಕ್ಕೆ ಒಳಪಡುತ್ತೆ?
ಸರ್, ಇದು ಪಂಚಾಯಿತಿಯಿಂದ ಬಂದಿರತಕ್ಕಂಥದ್ದು, ಇದು ಅನಧಿಕೃತವಾಗಿ ಒಳಪಡ್ತೈತೆ. ಮತ್ತು ಒಂದು ಕುಂಟೆ 2 ಕುಂಟೆಯಲ್ಲಿ ಕಟ್ಕೊಂಡಿರೋದು ಅನಧಿಕೃತವಾಗಿ ಒಳಪಡ್ತೈತೆ. ತಿರ್ಗಾ DC conversion town plan ಯಾವುದು ಅಪ್ರೂವಲ್ ಆಗಿರಲ್ಲ, ಇದೆಲ್ಲ ಅನಧಿಕೃತವಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ದಾಖಲೆಗಳು ಕೊಡುವಾಗ ಸಂಪೂರ್ಣ ದಾಖಲೆಗಳು ಕೊಟ್ಟರೆ ನಿಮಗೆ ಏ ಖಾತೆನೇ ಬರುತ್ತೆ. ದಾಖಲೆಗಳಿಲ್ಲ ಅಂದರೆ ಅದು ಬಿ ಖಾತೆಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ಸಾರ್ವಜನಿಕರು ನಮ್ಮ ಏನು ಅಧಿಕೃತವಾಗಿ ಅರ್ಜಿ ಇದೆ, ಆ ಅರ್ಜಿಯಲ್ಲಿ ನೀವು ಎಲ್ಲ ಪರಿಶೀಲನೆ ಮಾಡಿ ತಮ್ಮ ದಾಖಲೆಗಳೆಲ್ಲ ಸಂಪೂರ್ಣವಾಗಿ ಕೊಟ್ಟಾಗ ನಿಮ್ಮ ಕೆಲಸ ಈಸಿಯಾಗುತ್ತೆ.
ಈಗಾಗಲೇ ಬೆಳಗ್ಗೆಯಿಂದ 31 ವಾರ್ಡು ಕೂಡ ನಾವು ಸಂಚಾರ ಮಾಡುವಂಥದ್ದಾಗ್ತಾ ಇದೆ. ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನರಿಗೆ ಡಾಕ್ಯುಮೆಂಟ್ ವಿಚಾರದಲ್ಲಿ ಗೊಂದಲ ಆಗದೇ ಇರೋ ರೀತಿಯಲ್ಲಿ ಅವರು ಮಾಹಿತಿ ಕೊಡ್ತಾ ಇದ್ದಾರೆ ಅಧಿಕಾರಿಗಳು ಅಂತೇಳಿ ನಾವು ಅಧ್ಯಕ್ಷರು, ನಾವು ಮತ್ತು ಹಲವು ನಗರಸಭಾ ಸದಸ್ಯರುಗಳು ವಾರ್ಡ್ ವಾರ್ಡು ವಿಸಿಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಗರಸಭೆಯಲ್ಲೂ ಕೂಡ ಒಂದು 3 ವಾರ್ಡ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಕೊಠಡಿ ಇದೆ, ಅಲ್ಲೂ ಕೂಡ ಕೊಡೋವಂಥದ್ದಾಗಬೇಕು. ಹೆಚ್ಚಾಗಿ ಈ ಯಾರ ಹೆಸರಲ್ಲಿ ಖಾತೆ ಇದೆ ಅವರೇ ಬಂದು ಕೊಡಬೇಕು ಅಂತೇಳಿ ಎಲ್ಲೂ ಕಾನೂನಲ್ಲಿಲ್ಲ. ಕಾರಣ ಮಹಿಳೆಯರ ಹೆಸರಲ್ಲಿ ಖಾತೆ ಇದ್ದರೆ ಅವರೇ ಬಂದು ಕೊಡಬೇಕು ಅಂತೇಳಿದ್ರೆ ಅದು ತಪ್ಪಾಗುತ್ತೆ. ಕಾರಣ ಏನು ಅಂತೇಳಿದ್ರೆ ಮಹಿಳೆಯರಿಗೂ ಕೆಲವು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ತದೆ. ಹಂಗಾಗಿ ಅವರು ಕಾನೂನು ಯಾವುದೇ ರೀತಿ ಅವ್ರಿಗೆ ಅವರೇ ಬಂದು ಕೊಡಬೇಕಂತಿಲ್ಲ. ಹಂಗಾಗಿ ಅವರ ಸಂಬಂಧಿಕರಾಗಲಿ ಅವ್ರ ಮಕ್ಕಳಾಗಲಿ ಯಾರೇ ಬಂದು ಕೊಟ್ಟರು ಕೂಡ ಅದು ಸ್ವೀಕಾರ ಮಾಡುವಂಥದ್ದಾಗ್ತದೆ. ಅದೇ ರೀತಿ ಒಂದು ಕಾರ್ಯಾಂಗ, ಒಂದು ಶಾಸಕಾಂಗ, ಅಂದರೆ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಒಂದು ಖಾತಾ ಆಂದೋಲನ ಅಂತ ಏನು ಹಮ್ಮಿಕೊಂಡಿದ್ದೀವಿ, ಅದು ಭಾಳ ಹೆಚ್ಚಾಗಿ ಜನರಿಗೆ ವಿಷಯ ಮುಟ್ಟಿದೆ. ಯಾವುದೇ ಕಾರಣಕ್ಕೂ ಒಂದು 3 ದಿನ ನಾವು ಅಪ್ಲಿಕೇಶನ್ ಸ್ವೀಕಾರ ಮಾಡಿ ತಿರುಗಿ ತಗೊಳೋದಿಲ್ಲ ಅಂತೇಳಿ ಯಾರೂ ಗಾಬರಿಗೆ ಒಳಗಾಗೋದು ಬೇಡ. ಇದು ನಿರಂತರವಾಗಿ ನಡೀತಾ ಇರುತ್ತೆ. ಈ 3 ದಿನ ಆದ ನಂತರ 4ನೇ ದಿನ ಕೂಡ ತಗೊಳ್ಳೋವಂಥದ್ದಾಗುತ್ತೆ. ಅದರ ಜೊತೆಗೆ ನಗರಸಭೆಯಲ್ಲಿ ಟಪಾಲಲ್ಲಿ ತಾವು ಕೊಡೋವಂಥದ್ದನ್ನು ನಿರಂತರವಾಗಿ ಬಂದು ಕೊಡ್ಬೋದು. ಯಾವುದೇ ರೀತಿ ಗಾಬರಿ ಆಗೋದು ಬೇಡ. ಕೇವಲ ಒಂದು 5ರಿಂದ 6 ಡಾಕ್ಯುಮೆಂಟ್ ತಾವು ತಂದು ಕೊಟ್ಟರೆ ತಮಗೆ ಬಿ ಖಾತೆ ಮಾಡಿಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.